ಇಂದು ನಾವು ಒಂದು ವಿಶೇಷ ಪರಂಪರೆಯ ಬಗ್ಗೆ ಮಾತನಾಡುತ್ತಿದ್ದೇವೆ, ಅದುವೇ ಧೂಳಿವಂದನ. ನಿಮಗೆ ತಿಳಿದಿದೆಯೇ? ಇದು ಕೇವಲ ಒಂದು ಪರಂಪರೆಯಲ್ಲ, ಬದಲಾಗಿ ಆಧ್ಯಾತ್ಮಿಕ ಪ್ರಕ್ರಿಯೆಯೂ ಆಗಿದೆ. ಹೋಳಿಯ ಅಗ್ನಿಯಲ್ಲಿ ಸ್ವತಃ ಅಗ್ನಿದೇವರು ವಿರಾಜಮಾನನಾಗಿರುತ್ತಾನೆ. ಅವನ ದಿವ್ಯ ತತ್ವವು ಬೇರೆ ದಿನಗಳು ಸಹ ಸಕ್ರಿಯವಾಗಿರುತ್ತದೆ. ಅದಕ್ಕಾಗಿ ಫಾಲ್ಗುಣ ಕೃಷ್ಣ ಪ್ರತಿಪದೆಗೆ, ಅರ್ಥಾತ್ ಹೋಳಿಯ ಮಾರನೆಯ ದಿನದಂದು ಹೋಳಿಯ ಬೂದಿಗೆ ಪೂಜೆ ಮಾಡುತ್ತಾರೆ. ಈ ಬೂದಿಯನ್ನು ಶರೀರಕ್ಕೆ ಹಚ್ಚಿ ಸ್ನಾನ ಮಾಡುವುದರಿಂದ ಕೇವಲ ಶುದ್ಧವಾಗುವುದಷ್ಟೇ ಅಲ್ಲ, ಜೊತೆಗೆ ಸಕಾರಾತ್ಮಕ ಊರ್ಜೆಯೂ ಹೆಚ್ಚುತ್ತದೆ. ಈ ಪರಂಪರೆಯಿಂದ ನಾವು ಪ್ರಕೃತಿ ಮತ್ತು ಈಶ್ವರನ ಬಗ್ಗೆ ಕೃತಜ್ಞತೆ ಇರಬೇಕು ಎಂದು ಕಲಿಯುತ್ತೇವೆ. ಈ ಧೂಳಿ ವಂದನದಲ್ಲಿ ಹಳೆಯ ನಕಾರಾತ್ಮಕತೆಯನ್ನು ಭಸ್ಮ ಮಾಡಿ ಮತ್ತು ಹೊಸ ಬಣ್ಣಗಳನ್ನು ಅಂಗೀಕರಿಸೋಣ. ಬನ್ನಿ, ಭಕ್ತಿ ಮತ್ತು ಆನಂದದೊಂದಿಗೆ ಹೋಲಿ ಆಚರಿಸೋಣ. ಹೋಳಿ ಹಬ್ಬಕ್ಕೆ ಸಂಬಂಧಿಸಿದ ಶಾಸ್ತ್ರೀಯ ಮಾಹಿತಿಗಾಗಿ ನೋಡಿರಿ Sanatan dot O R G.